ಅಟಲ್ ವಿರಾಸತ್ ಸಂದರ್ಭದಲ್ಲಿ ವಿರಸ ಬಯಲಾಗ್ತಾ ಇದೆ. Puthila Parivara ಮತ್ತು ಬಿಜೆಪಿ ಮಧ್ಯೆ ಸರಿ ಇಲ್ಲ. ನೇರವಾಗಿ ಒಂದಷ್ಟು ಸದಸ್ಯರು ಪ್ರಶ್ನೆಯನ್ನ ಮಾಡ್ತಾರೆ.
ಸಮಸ್ಯೆ ಅವರನ್ನ ಯಾಕೆ ಕರೀತಾರೆ ನಾವು ಕರೀತಾರೆ?
ಸ್ಥಾನಮಾನದೊಂದು ವ್ಯವಸ್ಥೆ ಇಲ್ಲಲ್ಲ ಸರ್ ಈಗ.
ಸ್ನಾನ ಮಾಡೋದಂತೆಲ್ಲ ಉಂಟಲ್ಲ ಅವರಿಗೆ.
ಪುತ್ತಿಲ ಪರಿವಾರವನ್ನು ಬರ್ಖಾಸ್ತು ಮಾಡಿ ಅಂತಕ್ಕಂಥ ಉತ್ತರವನ್ನು Kishore Botyadi ಅಲ್ಲಿ ಸೇರಿದಂತಹ ಕಾರ್ಯಕರ್ತರಿಗೆ ಕೊಡ್ತಾರೆ. ಹಾಗೆ ಹಿರಿಯರೆಲ್ಲ ಕೂತು ಮಾತಾಡಿ ಇದನ್ನು ಪರಿಹರಿಸುವಂತಹ ಕೆಲಸ ಆಗಿದ್ದಿದ್ರೆ ಇಂತಹದೊಂದು ವಿರೋಧ ವ್ಯಕ್ತ ಆಗ್ತಾ ಇರಲಿಲ್ಲ. ಹಿರಿಯ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿಯ ಕಾರ್ಯಕ್ರಮ ಯಾವುದೇ ಈ ತರಹದ ಗೊಂದಲಗಳು ಇಲ್ಲದೆ ನಡೆಯಬೇಕಾಗಿತ್ತು. ವೀಕ್ಷಕರೇ ನಮಸ್ಕಾರ. ಇದು ಹೊಸ ವಿಷಯ ಮಾತಾಡುವ ಸಮಯ. ನಾನು ಗಣೇಶ್. Puttur ಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಾಬ್ದಿ 100ನೇ ವರ್ಷದ ಕಾರ್ಯಕ್ರಮಕ್ಕೆ Puttur ಸಿದ್ಧ ಆಗ್ತಾ ಇದೆ. ಬಿಜೆಪಿ ಸಕಲ ತಯಾರಿಯನ್ನ ಮಾಡಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಅಟಲ್ ವಿರಾಸತ್ ಅನ್ನೋ ಹೆಸರಿದೆ. ಇದರ ಜೊತೆಗೆ ಬಿಜೆಪಿ ಮತ್ತು ಪುತ್ತಿಲ ಪರಿವಾರದ ವಿರಸ ಕೂಡ ಬಯಲಾಗ್ತಾ ಇದೆ. ಈಗಾಗಲೇ ಗೊತ್ತಿರುವ ಹಾಗೆ ಅಟಲ್ ಬಿಹಾರಿ ವಾಜಪೇಯಿಯವರ ಕಾರ್ಯಕ್ರಮಕ್ಕೆ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅನ್ನುವ ದೃಷ್ಟಿಯಲ್ಲಿ ಕಾರ್ಯಕ್ರಮವನ್ನು ರೂಪುರೇಷೆಯನ್ನು ಮಾಡ್ತಾ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಿದ್ಧತೆ ಆಗ್ತಾ ಇದೆ. ಆದರೆ ಇಲ್ಲಿ ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಯಾರು ಕೂಡ Puttur ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಒಂದಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಇದುವರೆಗೆ ಕೂಡ ರೂಪುರೇಷೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ. ಯಾಕೆ ಅನ್ನೋದರ ಹಿಂದೆ ಹೋಗ್ತಾ ಹೋದಾಗ ಇಲ್ಲಿ Puthila Parivara ಮತ್ತು ಬಿಜೆಪಿ ಮಧ್ಯೆ ಸರಿ ಇಲ್ಲ, ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದು ಈಗ ನೇರವಾಗಿ ಹೊರಗೆ ಬರ್ತಾ ಇದೆ. ವಿಶೇಷವಾಗಿ ಬಿಜೆಪಿ ಮುಖಂಡರು ಮನೆ ಮನೆಗೆ ಹೋಗಿ ಈ ಕಾರ್ಯಕ್ರಮದ ಸಂಘಟನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನೇರವಾಗಿ ಪುತ್ತಿಲ ಪರಿವಾರವನ್ನು ಬೆಂಬಲಿಸುವ, Arun Putthila ಅವರನ್ನು ಬೆಂಬಲಿಸುವಂತಹ ಕಾರ್ಯಕರ್ತರು ನೇರವಾಗಿ ಬಿಜೆಪಿ ಮುಖಂಡರನ್ನು ಪ್ರಶ್ನೆಯನ್ನು ಮಾಡಿದ್ದಾರೆ. ಈ ಮೂಲಕವಾಗಿ Puttur ಲ್ಲಿ ಅಟಲ್ ವಿರಾಸತ್ ಸಂದರ್ಭದಲ್ಲಿ ವಿರಸ ಬಯಲಾಗ್ತಾ ಇದೆ. ಮೊದಲನೇದಾಗಿ ನಮಗೆ ಸಿಕ್ಕಿರುವ ವಿಡಿಯೋ ವೈರಲ್ ಆಗ್ತಿದೆ. ಈ ವಿಡಿಯೋದ ವಿಚಾರವನ್ನೇ ಪ್ರಸ್ತಾಪ ಮಾಡ್ತಾ ಹೋಗುವ. ಮೊದಲನೇದಾಗಿ Kishore Botyadi ಮತ್ತು ಸಂಜೀವ ಮಠಂದೂರು ಸೇರಿ ಒಂದು ಮನೆಯಲ್ಲಿ ಬಿಜೆಪಿಯ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ ಕಾರ್ಯಕ್ರಮದಲ್ಲಿ ನೇರವಾಗಿ ಒಂದಷ್ಟು ಸದಸ್ಯರು ಪ್ರಶ್ನೆಯನ್ನು ಮಾಡ್ತಾರೆ. ಆ ಪ್ರಶ್ನೆ ಏನು ನೋಡ್ಕೊಂಡು ಬರೋಣ.
ಇಲ್ಲ ನಾನು ಸಾವಿರ ಸಮಸ್ಯೆ, ಒಂದು ಸಮಸ್ಯೆ ಇಲ್ಲ.
ಸಮಸ್ಯೆ
ಒಬ್ಬರೇ ನೀವು
ಸಮಸ್ಯೆ ನಮ್ಮ ಸಮಸ್ಯೆ ಸರಿ Puthila Parivara ಸಮಸ್ಯೆ ಉಂಟಾ?
Puthila Parivara ಏನು ಸಮಸ್ಯೆ ಉಂಟು?
ಸಮಸ್ಯೆ ಅವರನ್ನ ಯಾಕೆ ಕರೀತಾರೆ ನಾವು ಕರೀತಾರೆ?
ಏನ್ ಸಮಸ್ಯೆ?
ಸ್ನಾನ ಮಾಡೋದಂತೆಲ್ಲ ಉಂಟಲ್ಲ ಅವರಿಗೆ ಸ್ನಾನ ಮಾಡಿ
ಸ್ಥಾನಮಾನದೊಂದು ವ್ಯವಸ್ಥೆ ಇಲ್ಲಲ್ಲ ಸರ್ ಈಗ. ನಾವು ಅಪ್ಪಟ ಅಭಿಮಾನಿ.
ಮೂರು ಮೂರು ಜನ ಒಟ್ಟಿಗೆ ಮಾತಾಡ್ಬೇಡಿ.
ನಾವು ಅಪ್ಪಟ.
ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ.
ಒಂದು ನಿಮಿಷ, ಒಬ್ರು ಮಾತಾಡಿ. ಸ್ಥಾನಮಾನದಲ್ಲಿ Puthila Parivara
ಕಾರ್ಯಕರ್ತರ ಈ ಪ್ರಶ್ನೆಯನ್ನು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ, ಕಾರ್ಯಕರ್ತರ ಪ್ರಶ್ನೆ ಇರೋದು ಸ್ಥಾನಮಾನ ಸಿಕ್ಕಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಒಂದು ಗೌರವದ ಸ್ಥಾನಮಾನ, ಬಿಜೆಪಿಯಲ್ಲಿ ಒಂದು ಹೋರಾಟಕ್ಕೆ ಒಂದು ಗೌರವದ ಸ್ಥಾನಮಾನ ಸಿಕ್ಕಿಲ್ಲ. ಈ ಅಭಿಪ್ರಾಯವನ್ನು ಕಾರ್ಯಕರ್ತರು ವ್ಯಕ್ತಪಡಿಸ್ತಾರೆ. ಭರವಸೆಯ ಪ್ರಕಾರ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಒಂದು ಬಿಜೆಪಿಯಲ್ಲಿ ಹುದ್ದೆ ಇರಬೇಕಾಗಿತ್ತು, ಅದನ್ನು ನೀಡದೇ ಇರುವ ಕಾರಣಕ್ಕಾಗಿ ಈಗ ಪುತ್ತಿಲ ಪರಿವಾರದ ಸದಸ್ಯರು ಬಿಜೆಪಿಯ ನಾಯಕರನ್ನು ನೇರವಾಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ಪ್ರಶ್ನೆಗೆ ಅಲ್ಲೇ ಇದ್ದಂತಹ ಬಿಜೆಪಿಯ ಮಾಜಿ ಶಾಸಕರಾದಂತಹ ಸಂಜೀವ ಮಠಂದೂರವರು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಅವರ ಉತ್ತರ ಏನು ನೋಡ್ಕೊಂಡು ಬರೋಣ.
ನೆನ್ನುಲ ಸರಿ ಮಲ್ಪರ ನಮ್ಮ ಹಿರಿಯರು ಕುಲ್ಲುದು ಒಂಜಿ ಅಂತೋಡು ಸರಿ ಆತಿತ್ತು ಅರ್ಥ ಅಂದ ಒಂಜಿ ಅಂತೋಡು ಸರಿ ಆತಿತ್ತು. ಆಗ ನಮ್ಮ ಪಾರ್ಟಿಗೆ ಬರ್ತೇವೆ. ಅರುಣ್ ಕುಮಾರ್ ಒಂದು ಅರುಣ್ ಕುಮಾರ್ ಪುತ್ತಿಲ ಪನ್ನಂಚಿನ ವ್ಯಕ್ತಿಲಿಗೆ ನಮ್ಮ ಸ್ಥಾನಮಾನ ಕೊರಿಯೋ ಉಪಾಧ್ಯಕ್ಷರ ಜಿಲ್ಲೆ ಕೊರ್ದು ಮೂಲ ಪ್ರಧಾನ ಕಾರ್ಯದರ್ಶಿ ಕೊರ್ದು ಒಂದು 23 ಶಕ್ತಿ ಕೇಂದ್ರದ ಅಧ್ಯಕ್ಷ ಮಾಡ್ತದೆ ಮಾತ ಮಲ್ಪ ಅರ್ಥ ಅಲ್ಲ. ಅರುಣ್ ಕುಮಾರ್ ಪುತ್ತಿಲಗೆ ಸ್ಥಾನಮಾನ ಜಿಲ್ಲೆಯಿಂದ ಮಿತ್ತು ಕೊರಡುದಾಂಡ ರಾಜ್ಯದಾಗಲು ಕೊರಡು ಎಂಕೆಲ್ಲ ಮುಲ್ಪದ ಈ ಕುರುನಾಗಲು ಮಾಂತ ಆರೇನೆ ಆರೆಗೆ ಸ್ಥಾನಮಾನ ಕೊರಲಿ ಪಾರ್ಟಿ ಆರೆಗೆಲ್ಲ ಜವಾಬ್ದಾರಿ ಕೊರಲಿ ಎಂಕೆಲ್ಲ ಏನೆಲ್ಲ ಅಭ್ಯಂತರ ಇದ್ದಿ ಇದು ಸರಿಯಾವಡ್ದು ಎಂಕೆಲ್ಲ ಬಂದ.
ಸಂಜೀವ ಮಠಂದೂರು ಅವರು ಎಲ್ಲವೂ ಜೊತೆಯಾಗಿ ಹೋಗಬೇಕು, ಯಾವುದೇ ಗೊಂದಲ ಇರಬಾರ್ದು, ಎಲ್ಲವೂ ಹಿರಿಯರು ಸೇರಿ ಮಾತಾಡಿ ಜೊತೆಯಾಗಿ ಮುಂದುವರಿಬೇಕು ಅಂತಕ್ಕಂಥ ಉತ್ತರವನ್ನು ಅಲ್ಲಿ ಸೇರಿದ್ದ ಕಾರ್ಯಕರ್ತರಿಗೆ ಕೊಡ್ತಾರೆ. ಈ ಮೂಲಕವಾಗಿ ಸಂಜೀವ ಮಠಂದೂರವರು ಈ ಕಾರ್ಯಕ್ರಮ ಎಲ್ಲವೂ ಕೂಡ ಜೊತೆಯಾಗಿ ಆಗೋದು ಅಂತಕ್ಕಂಥ ಸಂದೇಶವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಇಲ್ಲಿ Kishore Botyadi BJP ಮುಖಂಡರು ಕೊಟ್ಟಿರುವಂತಹ ಒಂದು ಉತ್ತರ ಪುತ್ತಿಲ ಪರಿವಾರದ ದೊಡ್ಡ ಅಸಮಾಧಾನಕ್ಕೆ ಇದೀಗ ಕಾರಣ ಆಗ್ತಾ ಇದೆ. ಅದೇನೆಂದರೆ, ಪುತ್ತಿಲ ಪರಿವಾರವನ್ನು ಬರ್ಖಾಸ್ತು ಮಾಡಿ ಅಂತಕ್ಕಂಥ ಉತ್ತರವನ್ನು Kishore Botyadi ಅವರು ಅಲ್ಲಿ ಸೇರಿದ್ದಂತಹ ಕಾರ್ಯಕರ್ತರಿಗೆ ಕೊಡ್ತಾರೆ. ಅದಕ್ಕೆ ಅಲ್ಲೇ ಇದ್ದಂತಹ ಸದಸ್ಯರು, ಕಾರ್ಯಕರ್ತರು, ಪುತ್ತಿಲ ಅವರನ್ನು ಬೆಂಬಲಿಸತಕ್ಕಂತಹ ಕಾರ್ಯಕರ್ತರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಈ ವಿಡಿಯೋನ ನೋಡ್ಕೊಂಡು ಬರೋಣ.
ಹಿರಿಯಕ್ಕಳು Puthila Parivara ಬರೆದು ಬಿಜೆಪಿ ಸೇರಲಿ. Puthila Parivara ಪ್ಯಾರಲಲ್ ಪರಿವಾರ ಸಂಘ ಪರಿವಾರ ಕೂಡ ಪರಿವಾರ ಪೈಪೋಟಿ ಪೋಯಿರ ಬಲ್ಲೆ ಅದು ನಾವು ಪೂರ ಸಂಘ ಪರಿವಾರ ಅಂದರ್ಥ.
ಪೂರ ಪೂರ.
ಅವ್ರ ಪರಿವಾರ ಬರ್ಖಾಸ್ತ್ ಮಂತ್ ಅರೆ ಅಂತೆಲ್ಲ
ಅವು ಬರ್ಕಸ್ ಬರ್ಕಸ್ ಅನ್ಪರ ಆಪುಜಿ,
ಬರ್ಖಾಸ್ತು ಮನ್ಪರ ಆಪುಜಿ.
ಓಕೆ
ಹಿಂದೂ ಜಾಗರಣ ವೇದಿಕೆ ಉಂಟು, ಬಜರಂಗದಳ ಸಂಘಟನೆ ಅವು.
ಅವು ಆಪುಜಿ. ಬೊಕ್ಕ ಸಂಘಟನೆ ಬೊಕ್ಕ
ಸೇವಾ ಟ್ರಸ್ಟ್.
ಅವ್ರ ಅತಿ
ಅವು ಸೇವಾ ಟ್ರಸ್ಟ್.
ಅವು ಟ್ರಸ್ಟ್ ಆದ ಇತ್ತೆ ಪುತ್ತಿಲ ಬರುವ ಟ್ರಸ್ಟ್ ಆತ ಐನ್ ಬರ್ಕಸ್ ಅನ್ಪರ ಆಪುಜಿ.
ಐನು ಪಂಡದಾರ ಬತ್ತನ ಐನ್ ಓ ಎಂಕುಲು ಪರಿವಾರ ಬುಡಪ ಬಿಜೆಪಿ ಸೇರ ಬಂದು ಗೊತ್ತಾಣೆ.
ಬರ್ಕಸ್ ಅನ್ಕೊಡ್ದ ಈಗ.
ಅಲ್ತ ಸೇವಾ ಟ್ರಸ್ಟ್ ಆತನತೆ ಇತ್ತೆ ಮಾಂತ್ರಿಕ ಒಂಜಿ ಬಡವರಿಗೆ ಪೂರ ಒಂಜಿ ಹೆಲ್ಪ್ ಆಪುನ ಒಂಜಿ ಸಂಘಟನೆ ಆಯ್ತು, ಇತ್ತೆ ಪರಿವರ್ತನೆ ಆತದೆ.
ಬೊಕ್ಕ
ಅಣ್ಣ ನಮ್ಮೆಡೆ.
ಐನು ಬರ್ಕಸ್ ಅನ್ಕೊರಪ್ಪು.
Kishore Botyadi ಅವರ ಪ್ರಕಾರವಾಗಿ Puthila Parivara ವನ್ನು ಬರ್ಖಾಸ್ತು ಮಾಡಿ ಅರುಣ್ ಕುಮಾರ್ ಪುತ್ತಿಲ ಅವರು ಬಿಜೆಪಿಗೆ ಬಂದು ಬಿಜೆಪಿ ಸಂಘಟನೆಯ ಬೇರೆ ಬೇರೆ ವಿಂಗ್ಗಳಿದೆ, ಇವೆಲ್ಲವನ್ನು ಸೇರಿಕೊಂಡು ಜೊತೆಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು Kishore Botyadi ಅವರು ಅಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ಅಭಿಪ್ರಾಯ Kishore Botyadi ಅವರ Puthila Parivara ಬರ್ಖಾಸ್ತಾಗಬೇಕು ಅಂತಕ್ಕಂಥ ಅಭಿಪ್ರಾಯ ಮುಂದಿನ ದಿನಗಳಲ್ಲಿ ಬೇರೆಯದ್ದೇ ತಿರುವು ಪಡೆದರೂ ಪಡೆಯಬಹುದು. ಅಟಲ್ ಬಿಹಾರಿ ಅವರ ಜನ್ಮಶತಾಬ್ದಿ ಕಾರ್ಯಕ್ರಮ ಇದೆಯಲ್ಲ, ಈ ಕಾರ್ಯಕ್ರಮ ಬಿಜೆಪಿಯ ಸಂಘಟಿತವಾಗಿ ಮಾಡ್ಕೊಂಡು ಹೋಗಬೇಕಾಗಿತ್ತು. ವಿಶೇಷವಾಗಿ ತಾಲೂಕು ಮಟ್ಟದ ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಬೇರೆ ಬೇರೆ ಪದಾಧಿಕಾರಿಗಳಿರ್ಬೋದು, ಇವರೆಲ್ಲ ಜೊತೆಯಾಗಿ ಮಾಡ್ಕೊಂಡು ಹೋಗಬೇಕಾದಂತಹ ಒಂದು ವ್ಯವಸ್ಥಿತ ಕಾರ್ಯಕ್ರಮ ಆಗಬೇಕಾಗಿತ್ತು. ಆದರೆ ಬಿಜೆಪಿಯ ತಾಲೂಕು ಮಟ್ಟದ ಪ್ರಧಾನ ಕಾರ್ಯದರ್ಶಿಯಿಂದ ಹಿಡಿದು ಒಂದಷ್ಟು ಮುಖ್ಯ ಪದಾಧಿಕಾರಿಗಳು ಯಾರಿದ್ದಾರೆ ಇವರು ಭಾಗವಹಿಸಿಲ್ಲ. ಇದಕ್ಕೆ ಕಾರಣ ಏನು? ಅವರನ್ನು ಮಾತಾಡಿಸುವಂತಹ ಪ್ರಯತ್ನ ಮಾಡಿದೆವು, ಅವರಿಂದ ಬಂದಂತಹ ರಿಯಾಕ್ಷನ್ಸ್ ಇಲ್ಲಿದೆ.
ಹೌದು, ಆಯ್ತು. ನಾನಿ ಅಲ್ಲಿ ವಿಜಯೇಂದ್ರರು ಮೆಕ್ಲು ಮಾತ ಒತ್ತುದು ಒಯ್ನ ಮಲ್ತೇರ, ಐನ ಮೆಕ್ಲು ಮಲ್ತೀರ, ಇಂಪ್ಲಿಮೆಂಟ್ ಮಲ್ಪೊಡತ್ತ.
ಓಕೆ.
ಪಕ್ಷದ ಏರು ಜಿಲ್ಲಾಧ್ಯಕ್ಷರು ಬೊಕ್ಕ ವಿಜಯೇಂದ್ರರು ಸುನೀಲ್ ಕುಮಾರ್ ಮೆಕ್ಲು ಮಾತ ನಮಕ್ ನೆಕ್ಸ್ಟ್ ಇಡೀ ವಿಧಾನಸಭಾ ಕ್ಷೇತ್ರಕ್ಕಲ ಇಂದುಲ ಬೊಕ್ಕ ಸ್ಥಾನಮಾನ ಮುಳು ಓ ಜಿಲ್ಲೆಟ ತಾಲೂಕುಟ ಕೊರಡು ಅನ್ಪುಣ ಅದಿತ್ತಲ್ಲ ಅಕ್ಲೇನೆ ಇತ್ತನೇಟ ಮಲ್ತನ್ನೇ ಇದ್ದೀರತ್ತ. ಒಂಜಿ ಪಾತೆ ಪಂಡನ ಪಾತೆ ರೀತಿ ಏರೈ ನಂಬೇರ ಅಂಚ ಮೆಕ್ಲೆ ಪೂರ ನ್ಯಾಯ ತಿಕ್ಕ ಜಿಂದ ಮಾಡ್ತದೆ ಮೆಕ್ಲ ನಮ್ಮ ನೆತ್ತಾಕಲ್ಲ ಅಕ್ಲೆ ಕಾರ್ಯಕರ್ತರು ಪೂರ ಕಿರಿಕಿರಿ ಮಲ್ತೊಂದು ಉಳ್ಳೇರು. ಐನ ಕ್ಲಿಯರ್ ಮಲ್ಪಲೆ ಒಂದು ಮಲ್ತೊಂದು ಬೋಡ್ಚಿಂದ ಉಂಟು ಮೆಕ್ಲ ಪದ ಕೊಡುತ್ತೀರಿ ಮೆಕ್ಲೆಲ್ಲ ಒಟ್ಟಿಗೆ ವಿಶ್ವಾಸಕ್ಕೂ ತೆತ್ತೊಂದು ಒಪ್ಪಣ ಸಂಗತಿ ಮೆಗಲ್ಟ ಇದ್ದಿ.
ಓಕೆ.
ಏರೆಗ್ ಯಾನಿತ್ತೆ ಪ್ರಧಾನ ಕಾರ್ಯದರ್ಶಿ ಬಿಜೆಪಿದ ಉಮೇಶ್ ಕೋಡಿಬೈಲು ಮಾಡೋದು.
ಓಕೆ.
ಇಂಚ ಯಾನಿಪ್ಪು ಅನಿಲ್ ತೆಂಕಿಲಪ್ಪು ಅತಂಡ ಪ್ರಶಾಂತ್ ನೆಕ್ಕಲಡಿಪ್ಪು ಅರುಣ್ ಅಣ್ಣಪ್ಪು ಮುರಣಿ ನ್ಯೂಸ್ ಮಲ್ತಿತ್ತೇರೆ ಎಂಕ್ಲು ನಾಲ್ ಜನ ಫೋಟೋ ಪಾಡ್ದು.
ಓಕೆ.
ಅಂಚ ಏರೆಗ್ಲ ಎಂಕ್ಲು ಇನ್ವೈಟ್ ಆತಿಜಿ.
ಓಕೆ.
ಅಂಚ ಬಾರಿ ಪ್ರೆಷರ್ ಉಂಡಿಗೆ ಅಕ್ಲೆಗ್ ಇನ್ವೈಟ್ ಮನ್ಪೊಡು ಪಂಡದು. ಅಂಚ ಏರ್ಲ ಬರಿಯರ್ ರೆಡಿ ಇಜ್ಜೆರ್. ಅಂಚ ಅಂಚ ಪೋಯಿನಲ್ಲು ಕಾರ್ಯಕರ್ತೆರ್ ಪೂರ ಐನೇ ಕ್ವಶನ್ ಮಲ್ತೊಂದುಲ್ಲೆರ್ ನಮದಲ್ಲ ಪಂಡದತ್ತು ಅವು ನ್ಯೂಸ್ ಮಲ್ತೇರದ ಐತ ಆಧಾರಡ್ ಅಕ್ಲು ಕ್ವಶನ್ ಮಲ್ತೊಂದುಲ್ಲೆರ್.
ಇನ್ನು ಆಹ್ವಾನ ನೀಡದ ಬಗ್ಗೆ ಬಿಜೆಪಿಯ ಈ ಪ್ರಧಾನ ಕಾರ್ಯದರ್ಶಿ ಯಾರಿದ್ದಾರೆ, ಜೊತೆಗೆ Arun Putthila ಅವರು, ಇವರಿಗೆಲ್ಲ ಆಹ್ವಾನ ಇರದ ಬಗ್ಗೆ ನಾವು ಸಂಜೀವ ಮಠಂದೂರ್ ಅವರ ಪ್ರತಿಕ್ರಿಯೆಯನ್ನು ಕೂಡ ಪಡೆದಿದ್ದೇವೆ. ಅವರ ಉತ್ತರ ಕೂಡ ಇಲ್ಲಿದೆ.
ಬಿಜೆಪಿ ಏರೆಲ್ಲ ಲೆಪ್ಪುನ ಲೆಪ್ಪು ಜೇರುದಂತ ದಳಜ್ಜಿ ಪುರಾಣಿ ಪೂರ್ವ ತಯಾರಿ ಸಭೆಕ್ಕೆಲ್ಲ ಮಾತ ಪಂತಂಡು ಸರಿ.
ಓಕೆ. ಪುತ್ತಿಲ ಪಂತೆ
ಮಾಂತೆಗ್ಲ ಪಂತರು ಅಂದ ಮಾಂತೆಗ್ಲ ಪನ್ಪುಂಡು. ಇತ್ತೆ ಮಲ್ಲಿಕಾ ಪ್ರಸಾದ್ ಅಲ್ಲಿ ಆರ್ಲ ಕೆಲವೇ ಬರ್ಪೇರು, ಕೆಲವೇ ಬರ್ಪುಜೇರು, ಮಾಂತೆರೆಗ್ಲ ಪನ್ಪುಂಡು. ಏರೆಲ್ಲ ಬುಡುಪುನ ಪ್ರಶ್ನೆ ಇಜ್ಜಿ. ಮತ್ತೆ ಹೊರ ಒಂಜಿ ಪಾರ್ಟಿಗೆ ಸೇರ್ನೇರ್ದಕ್ಕ ಆ ಪಾರ್ಟಿದ ತತ್ವ ಸಿದ್ಧಾಂತಗೂ ಬದ್ಧರಾದ ಆ ನಿಷ್ಠೆ ತೋಜಿಪಂಚಿನ ಕೆಲಸ ಮಾಂತೆರ್ಲ ಮಲ್ಪೊಡು. ಸಂಜೀವ ಮಠಂದೂರ್ಲ ಮಲ್ಪೊಡು, ಮಾಂತೆರ್ಲ ಮಲ್ಪೊಡು.
ಆರಂಭದಲ್ಲೇ ಈ ಒಂದು ಕಾರ್ಯಕ್ರಮ ನಡೆಯುವಂತಹ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಕೂತು ಮಾತಾಡಿದರೆ ಈ ವಿವಾದ ಈ ಮಟ್ಟದಲ್ಲಿ, ಅದರಲ್ಲೂ ಕೂಡ ಬೂತ್ ಬೂತ್ ಮಟ್ಟದಲ್ಲಿ BJP ನಾಯಕರು ಹೋಗುವಂತಹ ಸಂದರ್ಭದಲ್ಲಿ ಪ್ರತಿಭಟನೆ ಎದುರಾಗುವಂತಹ ಸನ್ನಿವೇಶ ಬರ್ತಾ ಇರಲಿಲ್ಲ. ಇದುವರೆಗೂ ಕೂಡ ಈ ಸೇರಿ ಮಾತಾಡುವಂತಹ ಸಂಜೀವ ಮಠಂದೂರವರು ಕಾರ್ಯಕರ್ತರಿಗೆ ಅಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಾಗ ಹೇಳಿದ ಹಾಗೆ ಹಿರಿಯರೆಲ್ಲ ಕೂತು ಮಾತಾಡಿ ಇದನ್ನು ಪರಿಹರಿಸುವಂತಹ ಕೆಲಸ ಆಗಿದ್ದಿದ್ರೆ ಇಂತಹದೊಂದು ವಿರೋಧ ವ್ಯಕ್ತ ಆಗ್ತಾ ಇರಲಿಲ್ಲ. ಇದರ ಜೊತೆಗೆ Kishore Botyadi Puthila Parivara ಬರ್ಖಾಸ್ತಾಗಬೇಕು ಅಂತಕ್ಕಂಥ ಹೇಳಿಕೆ ಕೊಟ್ಟಿರೋದು ಬೇರೆ ಚರ್ಚೆಗೆ ಕೂಡ ಈಗ ಕಾರಣ ಆಗಬಹುದು. ಒಟ್ಟಿನಲ್ಲಿ ಅಜಾತ ಶತ್ರು ಅಂತ ಕರೆಸಿಕೊಂಡಿರುವಂತಹ ಬಿಜೆಪಿಯ ಹಿರಿಯ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮಶತಾಬ್ದಿಯ ಕಾರ್ಯಕ್ರಮ ಯಾವುದೇ ಈ ತರಹದ ಗೊಂದಲಗಳು ಇಲ್ಲದೆ ನಡೆಯಬೇಕಾಗಿತ್ತು. ಆದರೆ ಈಗ ನೇರ ನೇರವಾಗಿ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾರ್ಯಕ್ರಮ ಆಗುವುದು ಎಷ್ಟು ಸರಿ ಹೀಗಂತ ಬಿಜೆಪಿಯ ಹಿರಿಯ ನಾಯಕರು, ಸಿದ್ಧಾಂತವನ್ನು ಪ್ರೀತಿಸುವವರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.